ಪ್ರಿಯ ವಿದ್ಯಾರ್ಥಿಗಳೇ, ಮುಂದಿನ ಅಧ್ಯಾಯ ಸಂಭವನೀಯತೆ. ನಿಗದಿಪಡಿಸಿದ ಅಂಕ ಎಷ್ಟಪ್ಪ ಅಂದರೆ 2 ಮಾರ್ಕ್ಸ್ ನೋಡ್ರಿ. ಸಂಭವನೀಯತೆಯನ್ನು ಕಂಡುಹಿಡಿಯುವುದು ಕಲಿಕಾಂಶ, ಓಕೆನಾ? ಬಳಸಬೇಕಾದ ಸೂತ್ರ ಏನಪ್ಪ ಅಂದ್ರೆ P of A ಕೊಟ್ಟು N of A divide by N of S. ಇದು ಒಂದು ನೆನ್ಪಿಟ್ಕೊಂಡ್ರೆ ಎಲ್ಲ ಥರ ನೀವು ಸಂಭವನೀಯತೆಗೆ ಏನೇ ಕ್ವಶನ್ ಕೇಳಿದ್ರು ಬರಿಬೇಕಾಗಿದ್ದು ನಾವು ಇಷ್ಟೇ, ಓಕೆನಾ? ನೆಕ್ಸ್ಟ್ ನೋಡ್ರಿ, ಏನು ಯಾವ ಥರ ಕ್ವಶನ್ಸ್ ಇರ್ತಾವಪ್ಪ ಅಂತಂದರೆ ಇಲ್ಲಿ ನೋಡ್ರಿ, ಮುಖಗಳ ಮೇಲೆ 1ರಿಂದ 6 ಸಂಖ್ಯೆಗಳನ್ನು ಬರೆದಿರುವ ಒಂದು ಘನಾಕೃತಿಯ ದಾಳವನ್ನು 2 ಬಾರಿ ಉರುಳಿಸಲಾಗಿದೆ. ಹಾಗಾದರೆ ಮುಖಗಳ ಮೇಲಿನ ಸಂಖ್ಯೆಗಳ ಮೊತ್ತ 10 ಬರುವ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ. 2019ರಲ್ಲಿ ಕೇಳಿದ ಪ್ರಶ್ನೆ ಇದು. ಮುಖಗಳ ಮೇಲೆಪ್ಪ 1ರಿಂದ 6 ಸಂಖ್ಯೆಗಳಿರ್ತಾವೆ, ಒಂದು ಘನಾಕೃತಿ ಇರ್ತದೆ, ಹೌದಾ? 2 ಬಾರಿ ಉರುಳಿಸಲಾಗಿದೆ ಅಂದರೆ 2 ಸರಿನೂ ಹಾಕಬೇಕು. ಹಾಕಿದಾಗ ಬರ್ತಕ್ಕಂಥ ಮುಖಗಳ ಮೇಲೆ ಸಂಖ್ಯೆಗಳ ಮೊತ್ತ 10 ಬರುವ ಸಂಭವನೀಯತೆ 10 ಏತ್ ಸಾರಿ ಬರ್ಬೋದು? 10 ನೋಡ್ರಿ, N of S equal to total ನೋಡ್ರಿ, 1ರಿಂದ 6 ಅಂದ್ರೆ ಎರಡವ, 6 ಮುಖಗಳಿರ್ತಕ್ಕಂಥವು 2 ಸಾರಿ ದಾಳ ಹಾರಿಸಿದಾಗ 6 ಆರಲ್ಲಿ 36 ಆತಾವ ಟೋಟಲ್, ಗೊತ್ತಾಯ್ತಾ? ಬರುವ ಟೋಟಲ್ ನಮ್ಗೆ ಫಸ್ಟ್ ಮೊದಲು ಟೋಟಲ್ ಬೇಕು ನಮಗೆ. ಟೋಟಲ್ 36 ಆಯಿತು. ಅವು ಯಾವುದೇ ಎರಡು ಸಂಖ್ಯೆಗಳ ಮೊತ್ತ ಅಂದ ಇಲ್ಲೇನು ಕೊಟ್ರೆ ಹೇಳ್ರಿ, ಮೊತ್ತ ಯಾವುದೇ ಎರಡು ಸಂಖ್ಯೆಗಳು ಕೂಡಿಸಿದಾಗ ಆ 36ರಲ್ಲಿ, ಹೌದಾ, ಅವು ಎರಡು ಸಂಖ್ಯೆಗಳು ಕೂಡ್ಸಾಗ ಎಷ್ಟಾಗಬೇಕು? 10 ಆಗ್ಬೇಕು. ಅಂಥ ಸಂಖ್ಯೆಗಳು ಸಂಭವನೀಯತೆ ಕೇಳ್ಯಾರ. 5 ಪ್ಲಸ್ 5 ನೋಡ್ರಿ 10 ಹತ್ತು, 4ದಾಗ 6 ಕೂಡ್ಸ್ರಿ 10 ಹತ್ತು, 6ದಾಗ 4 ಕೂಡ್ಸ್ರಿ 10 ಹತ್ತು. ಇದಕ್ಕೆ ಬಿಟ್ಟರೆ ಹೌದಾ, ಆರದಾಗ ನೋಡ್ರಿ ಯಾವುದೇ ನಂಬರ್ ತಗೋರಿ, ಇದಕ್ಕೆ ಬಿಟ್ಟರೆ ಬೇರೆ ಯಾವ ನಂಬರ್ ಕೂಡ್ಸ್ರು 10 ಆಗಂಗಿಲ್ಲ, ಹೌದಾ? ಮಾಡಿ ಟ್ರೈ ಮಾಡಿ ನೋಡ್ರಿ, ಇವಿಷ್ಟೇ ಮೂರೇ ಆಗ್ತಾವೆ. ಮೂರಕ್ಕೆ ಬಿಟ್ಟು ಬ್ಯಾವ್ರಿ ಯಾವ ನಂಬರ್ನೂ ಆಗಲ್ಲ. ಮೊತ್ತ ಎಷ್ಟಾಗಬೇಕು? 10 ಆಗ್ಬೇಕು, ಹೌದಾ? ಅದಕ್ಕೆ ಟೋಟಲ್ ಇಂಥವು ಎಷ್ಟು ಸಂಖ್ಯೆಗಳವ ಅಂತಂದರೆ ಮೂರೇ ಮೂರು ಅವ. ಅವೆರಡು ನಂಬರ್ ಆ್ಯಡ್ ಮಾಡ್ರೆ ಇಷ್ಟು ಆಗ್ತಾವೆ. ಅದಕ್ಕೆ ನೋಡ್ರಿ, ಎನ್ ಆಫ್ ಎ ಅಂದರೆ divide by N of S, ಇದು ಪಿ ಆಫ್ ಎ ಪ್ರೊಬ್ಯಾಬಿಲಿಟಿ, ಹೌದಾ? ಎಷ್ಟು ಬರೋ ಚಾನ್ಸ್ ಅವ ಅಂತಂದರೆ 2 3 ಅವ. ಟೋಟಲ್ ಎಷ್ಟು ಅವ? 36 ಅವ. ಎಷ್ಟು ಬರೆದ್ರೆ ಮುಗೀತು, ಹೌದಾ? ಏನೇ ಕೇಳಿದ್ರು ಕೂಡ ಇದೇ ಟೈಪ್ ಕ್ವಶನ್ಸ್ ಕೇಳ್ತಾರೆ, ಹೌದಾ? ಅದೇ ಥರ ಇನ್ನೊಂದು ಕ್ವಶನ್ ನೋಡ್ರಿ, ಒಂದು ಅವಕಾಶದ ಆಟದಲ್ಲಿ ಒಂದು ಸೂಚಕವು ಚಕ್ರಾಕಾರವಾಗಿ ತಿರುಗಿ 1 2 3 4 5 6 7 8 ಈ ಅಂಕೆಗಳಲ್ಲಿ ಯಾವುದಾದರೊಂದು ಅಂಕೆಯನ್ನು ಸೂಚಿಸುವಂತೆ ನಿಶ್ಚಲವಾಗುತ್ತದೆ ಮತ್ತು ಇವೆಲ್ಲವೂ ಸಮಾನ ಸಾಧ್ಯತೆಗಳನ್ನು ಹೊಂದಿದೆ. ಸೂಚಕವು ಸೂಚಿಸುವ ಸಂಖ್ಯೆ ಒಂದು ಬೆಸ ಸಂಖ್ಯೆ ಆಗಿರುವ ಸಂಭವನೀಯತೆ ಕಂಡುಹಿಡಿಯಿರಿ. ಇದರ ನೋಡ್ರಿ, ಒಟ್ಟು ರೌಂಡ್ ಒಂದು ಹಿಂಗೆ ಚಕ್ರ ಮಾಡಬೇಕು. ಆ ಚಕ್ರ ಹಿಂಗೆ ತಿರುಗಿಸಿ ಬಿಟ್ಟಾಗ ಆ ಬೆಸ ಸಂಖ್ಯೆ ಬರ್ತಕ್ಕಂಥ ಸಂಖ್ಯೆಗಳು ಎಷ್ಟಾರಿ ಬರ್ಬೋದು. ಇದ್ರೊಳಗೆ ಬೆಸ ಸಂಖ್ಯೆಗಳು ಎಷ್ಟು ನೋಡ್ರಿ ಫಸ್ಟ್.
ಒಂದದ, ಮೂರದ, ಐದದ, ಏಳದ, ಹೌದಾ? ಇವು ಮೂರು ಬೆಸ ಸಂಖ್ಯೆಗಳು. 1, 3, 5, 7 ಅಂದ್ರೆ ನಾಲ್ಕದು, ಹೌದಾ? ಇವು ನಾಲ್ಕು ಸಾರಿ ಬರ್ತಕ್ಕಂಥ ಚಾನ್ಸಸ್ ಇದ್ದೇ ಇರ್ತದೆ. ಬೆಸ ಸಂಖ್ಯೆಗಳನ್ನ ನೋಡ್ಬೇಕು ಜಸ್ಟ್ ಎಷ್ಟವ ಅಂತಕ್ಕಂಥದ್ದು. ಇಲ್ಲಿ ನೋಡ್ರಿ, ಟೋಟಲ್ ಸಂಖ್ಯೆಗಳು ಎಷ್ಟವ ನೋಡ್ರಿ, ಪಟ್ಟ ಎಲ್ಲನೂ ಬರಿಬೇಕು. ಟೋಟಲ್ ಸಂಖ್ಯೆಗಳು 8 ಆಗ್ತವ. ಬೆಸ ಸಂಖ್ಯೆಗಳು ಎಷ್ಟವ ಇದ್ರೊಳಗೆ ನೋಡ್ರಿ, ಒಂದದ, ಮೂರದ, ಐದದ, ಏಳದ. ಟೋಟಲ್ ಎಷ್ಟಾದ್ರಿ? ನಾಲ್ಕದು, ಹೌದಾ? ಬೆಸ ಸಂಖ್ಯೆಗಳು ನಾಲ್ಕವ, ಟೋಟಲ್ ಎಷ್ಟವ? ಎಂಟವ. ನಾಲ್ಕು ಒಂದೇ, ನಾಲ್ಕು ಎರಡೇ ಎಂಟು, ಮುಗೀತು, ಹೌದಾ? ಏನೇ ಕೇಳಿದ್ರು ಕೂಡ ಫಸ್ಟ್ ಅದು ಯಾವುದರ ಸಂಭವನೀಯತೆ ಕೇಳ್ತಾರೆ ಅದನ್ನು ಮ್ಯಾಲೆ ಬರೀರಿ, ಟೋಟಲ್ ಎಷ್ಟದ ತಳಗೆ ಬರೀರಿ. ಸಿಂಪಲ್ ಎಷ್ಟು ಗೊತ್ತಿದ್ರೆ ಸಂಭವನೀಯತೆ ಪ್ರಾಬ್ಲಮ್ ಸಾಲ್ವ್ ಮಾಡ್ದಂಗೆ ನೀವು ಅಷ್ಟು, ಹೌದಾ? ಈಸಿಯಾಗಿರ್ತಕ್ಕಂಥ ಕ್ವಶನ್ಸೇ ಕೇಳ್ತಾರೆ, ಇದ್ರಾಗೇನು ಯಾವುದೇ ಹಾರ್ಡ್ ಬರ್ತಕ್ಕಂಥ ಪ್ರಶ್ನೆನೇ ಇರಲ್ಲ, ಹೌದಾ? ತುಂಬ ಸುಲಭ, ನಿಮ್ಮಿಂದಲೂ ಸಾಧ್ಯವಿದೆ ಎಂದು ಒಮ್ಮೆ ಪ್ರಯತ್ನ ಮಾಡಿ. ಮಾರ್ಚ್ 2019ದಾಗ ಕೇಳಿದ ಪ್ರಶ್ನೆ. ಇದೊಂದು ಫಾರ್ಮುಲಾ ನೆನಪಿಡ್ರಿ, P of A plus P of A dash equal to 1 ಅಂತೇಳಿ ಇದೊಂದು ಫಾರ್ಮುಲಾ ಅದ. P of A plus P of A dash. ಇಲ್ಲಿ ಪಿ ಆಫ್ ಎ ಅಂತ ಕೊಟ್ಟರು ಅಂತಂದ್ರೆ ಅದ್ರ ವ್ಯಾಲ್ಯೂ ಬರ್ಕೋರಿ, ಪಿ ಆಫ್ ಎ ಡ್ಯಾಶ್ ಕಂಡುಹಿಡಿಬೇಕು, ಹೌದಾ? ಇದು ಜಸ್ಟ್ ಏನಪ್ಪ ಅಂದ್ರೆ 0.05 ಒಂದ್ರದಾಗ ಒಯ್ದು ಮೈನಸ್ ಮಾಡಿದ್ರೆ 0.95 ಬರ್ತದೆ. ಇದು ಜಸ್ಟ್ ಒಂದ್ರದಾಗ ಮೈನಸ್ ಮಾಡಬೇಕು ಪಿ ಆಫ್ ಎ, ಹೌದಾ? ಮೈನಸ್ ಮಾಡಿದ್ರೆ 0.95 ಬರ್ತದೆ. 1ರಿಂದ 6ರವರೆಗಿನ ಸಂಖ್ಯೆಗಳನ್ನು ಹೊಂದಿರುವ ಒಂದು ಘನಾಕೃತಿಯ ದಾಳವನ್ನು ಒಂದು ಬಾರಿ ಉರುಳಿಸಿದಾಗ ಬೆಸ ಸಂಖ್ಯೆ ಮೇಲೆ ಬರುವ ಸಂಭವನೀಯತೆ ಕಂಡುಹಿಡಿಯಿರಿ. 1ರಿಂದ 6 ಸಂಖ್ಯೆಗಳವ, ಅದರೊಳಗೆ ಎಷ್ಟು ಬೆಸ ಸಂಖ್ಯೆಗಳವ ಹೇಳ್ರಿ? 3 ಅವ. ಟೋಟಲ್ ಸಂಖ್ಯೆಗಳು ಎಷ್ಟು? 6. 3 ಒಂದಲೇ 3 ಎರಡಲೇ 6, 1 ಬಾಗಿಲೆ 2 ಬರಿಬೋದು, 3 ಬಾಗಿಲೆ 6ನು ಬರಿಬೋದು. ಇದನ್ನು ಕೂಡ ಆನ್ಸರ್ ಕರೆಕ್ಟ್. ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, ಒಂದು ದಾಳನ್ನು ಉರುಳಿಸಿದಾಗ 4ಕ್ಕಿಂತ ದೊಡ್ಡದಾದ ಸಂಖ್ಯೆಯನ್ನು ಪಡೆಯುವ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ. 4ಕ್ಕಿಂತ ದೊಡ್ಡದು ಒಂದು ದಾಳ ಅಂತಂದ್ರೆ ಬೇಕು 6 ನಂಬರ್ ಇರ್ತಾವೆ. ಅದು ಉರುಳಿಸಿದಾಗ 4ಕ್ಕಿಂತ ದೊಡ್ಡದಂದ್ರೆ ಯಾವ್ದು ಹೇಳ್ರಿ? 5, 6 ಎರಡೇ ಇರ್ತಾವೆ, ಹೌದಾ? 2 ಬರಿಬೇಕು, 2 ಬಾಗಿಲೆ 6, ಟೋಟಲ್ ಎಷ್ಟು? 6 ತಳಗೆ ಬರಿಬೇಕು. ಪ್ರಶ್ನೆ 4 ನೋಡ್ರಿ, ಒಂದು ಚೀಲದಲ್ಲಿ 3 ಕೆಂಪು ಚೆಂಡುಗಳು, 5 ಬಿಳಿ ಚೆಂಡುಗಳು ಮತ್ತು 8 ನೀಲಿ ಚೆಂಡುಗಳಿವೆ. ಚೀಲದಿಂದ ಯಾದೃಚ್ಛಿಕವಾಗಿ ಒಂದು ಚೆಂಡನ್ನು ಹೊರತೆಗೆಯಲಾಗಿದೆ. ಆ ಚೆಂಡು ಒಂದು ಚೀಲದಲ್ಲಿ ಎಷ್ಟು ಅವ ಟೋಟಲ್ ನೋಡ್ರಿ. ಫಸ್ಟ್ 3 ಕೆಂಪು ಅವ, 5 ಬಿಳಿ ಅವ, 8 ಆಯಿತು. 8 ಪ್ಲಸ್ 8 ನೀಲಿ ಅವ, ಹೌದಾ? 16 ಆಯಿತು. ಟೋಟಲ್ ಎಷ್ಟು ಅದ ಹೇಳ್ರಿ? ಎಲ್ಲ ಚೆಂಡುಗಳು ಕೂಡಿಸ್ರಿ, 16 ಆಗ್ತಾವ. ಕೇಳಿದೇನು? ಒಂದು ಕೆಂಪು ಚೆಂಡು ಆಗಿರುವ ಕೆಂಪು ಚೆಂಡು ಎಷ್ಟು ನೋಡ್ರಿ ಇಲ್ಲಿ 3 ಅವ. ಅದು 3 ಒಂದು 3 3 ಸಾರಿ ಬಂದೇ ಬರ್ತದಲ್ಲ. ಏ ಸಾರಿ ಕೈ ಹಾಕಿ ನೀವು ಅಳಿಗಾಡ್ಸಿ ತೆಗೀರಿ ನೀವು, ಅವು 3 ಸಾರಿ ಬಂದೇ ಬರ್ತದೆ ಅದು, ಹೌದಾ? ಅದಕ್ಕೆ 3 ಬಾಗಲೇ 16 ಆಯಿತು, ಎ ಆಯಿತು. ಬಿಳಿ ಇಲ್ಲಿ ನೋಡ್ರಿ, ಬಿ ಏನು ಕೇಳ್ಯಾರ ಅಂದರೆ ಬಿಳಿ ಚೆಂಡು ಆಗಿರುವ ಸಂಭವನೀಯತೆ. ಇದ್ರೊಳಗೆ ಬಿಳಿ ವೇಸುವ ನೋಡ್ಬೇಕು. ಬಿಳಿ 5 ಅವ, 5 ಬಾಗಲೇ 16. ಇಲ್ಲಿ ನೋಡ್ರಿ, 5 ಬಿಳಿ ಚೆಂಡುಗಳು ಮತ್ತು 8 ನೀಲಿ ಚೆಂಡುಗಳಿವೆ. ಚೀಲದಿಂದ ಯಾದೃಚ್ಛಿಕ ಒಂದು ಚೆಂಡನ್ನು ಹೊರ ತೆಗೆಯಲಾಗಿದೆ. ಬಿಳಿ ಚೆಂಡು ಆಗಿರುವ ಸಂಭವನೀಯತೆ ಕಂಡುಹಿಡಿಯಿರಿ. ಬಿಳಿ ಚೆಂಡು ನೋಡ್ರಿ, ಬಿಳಿಯು ಅಷ್ಟವ 5 ಅವ, ಹೌದಾ? 5 ಆನ್ಸರ್ ಸ್ವಲ್ಪ ಮಿಸ್ಟೇಕ್ ಆಗ್ಯದ ನೋಡ್ರಿ.
ಇಲ್ಲಿ 11 ಆಗ್ಯದ, ಇಲ್ಲಿ ಏನಿಲ್ಲ, ಜಸ್ಟ್ ಏನಪ್ಪ ಅಂದರೆ 5 ಆಗ್ಬೇಕು. ಬಿಳಿ ಎಷ್ಟು ಅವ? ಐದೇ ಅವ. ಐದೇ ಅವ ಅಂತ ಐದು ಬಾಗಲೇ 16. ನೆಕ್ಸ್ಟ್, ಇಂಗ್ಲೀಷ್ ವರ್ಣಮಾಲೆಯ ಅಕ್ಷರಗಳಿಂದ A, B, C, D, E, ಐಗಳನ್ನು ಒಂದು ಘನಾಕೃತಿಯ ದಾಳದ ಮುಖಗಳ ಮೇಲೆ ಗುರುತಿಸಿದೆ. ಈ ದಾಳವನ್ನು ಒಂದು ಬಾರಿ ಉರುಳಿಸಿದಾಗ ಮೇಲೆ ಬರುವ ಮುಖದಲ್ಲಿ ಸ್ವರಾಕ್ಷರ ಬರುವ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ. ಇದ್ರೊಳಗೆ ಯಾವ ಸ್ವರಗಳವ ನೋಡ್ರಿ. ನೋಡ್ರಿ, A, E, I, A, E, I ಮೂರೇ ಅವ, ಹೌದಾ? ಇವು ಮೂರು ಸ್ವರಗಳವ. ಟೋಟಲ್ ಎಷ್ಟು? 1, 2, 3, 4, 5, 6. ಟೋಟಲ್ ತೆಳಗೆ ಬರಿಬೇಕು. ಸ್ವರಗಳ ಸಂಖ್ಯೆ ಮೂರು. ಮೂರು ಅಂದರೆ ಮೂರು ಎರಡಲೇ ಆರು. ಕ್ಯಾನ್ಸಲ್ ಮಾಡಿದ ಆನ್ಸರ್ ಇದು, ಹೌದಾ? ಮೂರು ಅಂದರೆ ಮೂರು ಎರಡಲೇ ಆರು ಅಂತಂದಾಗ ಒಂದು ಬಾಗಲೇ ಎರಡು ಆಗ್ತದೆ. ಪ್ರಶ್ನೆ, ಒಂದು ಬುಟ್ಟಿಯಲ್ಲಿ 36 ಮಾವಿನ ಹಣ್ಣುಗಳಿವೆ. ಅವುಗಳ 1/4 ಭಾಗದಷ್ಟು ಹಣ್ಣುಗಳು ಕೊಳೆತಿವೆ ಮತ್ತು ಉಳಿದವು ಚೆನ್ನಾಗಿವೆ. ಬುಟ್ಟಿಯಿಂದ ಯಾದೃಚ್ಛಿಕವಾಗಿ ಒಂದು ಮಾವಿನ ಹಣ್ಣನ್ನು ಹೊರತೆಗೆದಾಗ ಅದು ಚೆನ್ನಾಗಿರುವ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ. ಏಪ್ರಿಲ್ 2024ದಾಗ ಕೇಳಿ ಕ್ವಶನ್ ಇದು. ಟೋಟಲ್ 36 ಮಾವಿನ ಹಣ್ಣವ, ಹೌದಾ? ಅದ್ರಾಗ ಎಷ್ಟು ತೆಗಿಬೇಕು ಹೇಳ್ರಿ? 1/4 ಭಾಗದಷ್ಟು ಹಣ್ಣುಗಳು ಕೊಳತಾವಂತ, ಕೊಳತಿವು ಇವು ಅಷ್ಟು. ಉಳಿದವು ಚೆನ್ನಾಗಿವೆ, ಉಳಿದು ಚೆನ್ನಾಗವ. ಬುಟ್ಟೆಯಿಂದ ಯಾದೃಚ್ಛಿಕವಾಗಿ ಒಂದು ಮಾವಿನ ಹಣ್ಣು ಹೊರತೆಗೆಯದಾಗ ಅದು ಚೆನ್ನಾಗಿರುವ ಸಂಭವನೀಯತೆ ಕಂಡುಹಿಡಿಯಿರಿ. ಚೆನ್ನಾಗಿರ್ತಕ್ಕಂಥ ಮಾವಿನ ಹಣ್ಣುಗಳು ಎಷ್ಟು ರೀ? ನೋಡ್ರಿ, 36. ಒಂದು ಬುಟ್ಟಿಲಿ 36, ಒಂದು ಭಾಗ 1/4 ಭಾಗದಷ್ಟು ಹಣ್ಣುಗಳೇನವ ಕೊಳತಾವ. ಕೊಳತಾವ ಅಂತಂದ ಬಳಕ ಇವು ಹೋಗ್ಯಾವ, ಚಲೋ ಇಲ್ಲ ಅಂತ ಅರ್ಥ. ಉಳ್ದವು ಎಷ್ಟು ರೀ? ಉಳ್ದವು ಎಷ್ಟಪ್ಪ ಅಂತಂದರೆ ನೋಡ್ರಿ, ಚೆನ್ನಾಗಿರ್ತಕ್ಕಂಥವು ಎಷ್ಟು ಬರ್ತಾವೆ ಅಂದರೆ 3/4 ಬರ್ತದೆ. ಟೋಟಲ್ 36 ತಳಗೆ ಬರ್ಕೋರಿ. ಕ್ಯಾನ್ಸಲ್ ಮಾಡಿದ್ರೆ ಏನಪ್ಪ ಅಂದರೆ ಇಷ್ಟು 3/4 ಬರ್ತದೆ, ಹೌದಾ? ಒಂದು ಭಾಗಲೆ. ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, ಪ್ರಶ್ನೆ 6. ಒಂದು ಪೆಟ್ಟಿಗೆಯಲ್ಲಿ 1ರಿಂದ 90ರವರೆಗಿನ ಸಂಖ್ಯೆಗಳು ನಮೂದಾಗಿರುವ 90 ಬಿಲ್ಲೆಗಳಿವೆ. ಪೆಟ್ಟಿಗೆಯಿಂದ ಒಂದು ಬಿಲ್ಲೆಯನ್ನು ಯಾದೃಚ್ಛಿಕವಾಗಿ ತೆಗೆದರೆ ಅದು ಒಂದು ಪೂರ್ಣ ವರ್ಗ ಸಂಖ್ಯೆಯಾಗಿರುವ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ. 2019ರಲ್ಲಿ ಕೇಳಿದಂಥ ಪ್ರಶ್ನೆ. 1ರಿಂದ 90ರ ಸಂಖ್ಯೆಗಳವ, 90 ಬಿಲ್ಲೆಗಳವ, ಹೌದಾ? ಪೆಟ್ಟಿಗೆಯಿಂದ ಒಂದು ಬಿಲ್ಲೆ ತೆಗಿಬೇಕಾಗ್ಯದ, ಅದು ಒಂದು ಪೂರ್ಣ ವರ್ಗ ಸಂಖ್ಯೆ ಆಗಿರಬೇಕು. ಅಂದ್ರೆ 1ರಿಂದ 90ರವರೆಗಿನ ಪೂರ್ಣ ವರ್ಗ ಸಂಖ್ಯೆಗಳು ಎಷ್ಟವ ನಿಮಗೆ ಗೊತ್ತಿರಬೇಕು. 1ರಿಂದ 90ರವರೆಗೆ ಇರ್ತಕ್ಕಂಥ ವರ್ಗ ಸಂಖ್ಯೆಗಳು ಎಷ್ಟವ ಅಂತಂದರೆ 81 ವರ್ಗ ಸಂಖ್ಯೆಗಳವ, ಹೌದಾ? ಡಿವೈಡ್ ಬೈ 90. ಟೋಟಲ್ ಎಷ್ಟು ಅಂತಂದರೆ 90. ಅದರ ವರ್ಗ ಸಂಖ್ಯೆಗಳಿರೋ ಎಷ್ಟು? 81. 1ರಿಂದ 90ರವರೆಗಿನ ಸಂಖ್ಯೆಗಳು ಅಂದ್ರೆ ಒಂದು ಪೂರ್ಣ ವರ್ಗ ಸಂಖ್ಯೆ ಆಗಿರುವ ಸಂಭವನೀಯತೆ ಅಂದ್ರೆ ಒಂದು ಪೂರ್ಣ ವರ್ಗ ಸಂಖ್ಯೆ ಇರಬೇಕದು. ಅಂಥವು ಎಷ್ಟು ಅಂದರೆ 81 ಟೋಟಲ್, ಹೌದಾ? ಚೆಕ್ ಮಾಡಿ ನೋಡಿರಿ. ನೆಕ್ಸ್ಟ್ ಇನ್ನೊಂದು ಇಂಪಾರ್ಟೆಂಟ್ ಪ್ರಶ್ನೆ ಏನಪ್ಪ ಅಂದರೆ, ಇವು ಭಾಳ ಸರಿ ಕೇಳಿರ್ತಾರೆ ನೋಡ್ರಿ. ಅಸಂಭವ ಘಟನೆ ಸಂಭವನೀಯತೆಯು ಏನಾಗಿರ್ತದಪ್ಪ ಅಂದರೆ 0 ಆಗಿರ್ತದ. ಭಾಳ ಸರಿ ರಿಪೀಟ್ ಆಗ್ಯದ. ಅಸಂಭವ ಘಟನೆ ಸಂಭವನೀಯತೆ ಎಷ್ಟಪ್ಪ ಅಂದರೆ 0, ಹೌದಾ? ಮಾರ್ಚ್ದಾಗ ಎಕ್ಸಾಮ್ದಲ್ಲಿ ಫಸ್ಟ್ ಎಕ್ಸಾಮ್ ಆದಾಗ ಕೇಳ್ಯಾರ ನೋಡ್ರಿ. ಅಸಂಭವ ಘಟನೆ ಸಂಭವನೀಯತೆ 0. ಖಚಿತ ಘಟನೆ ಸಂಭವನೀಯತೆ ಎಷ್ಟಪ್ಪ ಅಂದರೆ 1. ಖಚಿತ ಅಂತಂದ್ರೆ 1 ಬರ್ರಿ, ಅಸಂಭವ ಘಟನೆ ಸಂಭವನೀಯತೆ ಅಂದರೆ 0 ಬರೀರಿ, ಹೌದಾ? ಇಲ್ಲಿವರೆಗೂ ವಿಡಿಯೋ ನೋಡಿದ ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು. ಈಗ ಮತ್ತೆ ಮುಂದಿನ ಒಂದು ಹೊಸ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you.